ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಅರುಂಧತಿಯ ನಿಜ ಸತ್ಯ ಏನು ಅನ್ನೋದು ಇವತ್ತು ಮನೆಯವ್ರ ಮುಂದೆ ಬಯಲಾಗ್ತದೆ. ಹಾಗಿದ್ರೆ ತನ್ನ ಹತ್ರ ಇರೋ ಸಾಕ್ಷಿಯಿಂದಾಗಿ ಅರುಂಧತಿಯ ನಿಜ ಬಣ್ಣ ಏನು ಅನ್ನೋ ಸತ್ಯವನ್ನ ಸಾಹಿತ್ಯ ಬಟಾ ಬಯಲು ಮಾಡಿಬಿಡ್ತಾಳ. ಹಾಗಿದ್ರೆ ಇಡೀ ಮನೆ ಮಂದಿ ಎಲ್ಲರೂ ಕೂಡ ಅರುಂಧತಿಯ ಕರಾಳ ಸತ್ಯಕ್ಕೆ ಬೆಚ್ಚ ಬೀಳ್ತಿದಾರ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾರಣ ನಿಜವಾಗ್ಲೂ ಸಾಹಿತ್ಯನ ಕಾಡ್ತಿದ್ದಾರೆ. Because ಆ ಹೊಸ ಹುಡುಗಿ PA ರೀತಿಯಲ್ಲಿ ಕರ್ಣನ ಆಫೀಸಿಗೆ ಬಂದಿದ್ದಾರೆ. ಆ ಹುಡುಗಿ ಜೊತೆ ಕರ್ಣ ಇರೋ ರೀತಿಯನ್ನ ನೋಡಿ ಸಾಹಿತ್ಯ ಕೆಂಡ ಕಾರ್ತಿದ್ದಾರೆ. ಬಟ್ ಪಾಪ ಸಾಹಿತ್ಯಗೆ ಗೊತ್ತಿಲ್ಲ ಇದೆಲ್ಲಾನು ಕೂಡ ಬೇಕು ಬೇಕು ಅಂತಾನೆ ಕರ್ಣ ಮಾಡ್ತಿದ್ದಾರೆ ಅಂತ. ಇಲ್ಲಿ ಆಫೀಸ್ನಲ್ಲೂ ಬಿಡ್ತಿಲ್ಲ, ಮನೆಯಲ್ಲೂ ಬಿಡ್ತಿಲ್ಲ. ಮನೆಯಲ್ಲೂ ಕೂಡ ಆ ಹುಡುಗಿದೆ ಜಪ ಮಾಡ್ತಾ ನಿಜವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯನ ಹುಡ್ಸೋಕೆ ಮುಂದಾಗ್ತಿದ್ದಾರೆ ಕರ್ಣ. ನಿಜವಾಗ್ಲೂ ಇದರಿಂದ ಸಾಹಿತ್ಯ ಜೆಲಸ್ ಫೀಲ್ ಆಗ್ತಿದ್ದಾಳೆ. ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ. ಇತ್ತ ಕಡೆ ಅರುಂಧತಿ ಅವರು ಕೂಡ ಬಂದಿದೆ, ಯಾಕೆ ಸಾಹಿತ್ಯ ಒಂಥರ ಇದೆಯಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳ್ಕೊ, ಎಲ್ವನ್ನ ಕೂಡ ಸಾರ್ಟ್ ಔಟ್ ಮಾಡೋಣ, ಯೋಚನೆ ಮಾಡಿ ಏನು ಮಾಡಬೇಕು ಅದನ್ನು ಮಾಡೋಣ ಅಂತಿದ್ರೆ ಆ ರೀತಿ ಏನೂ ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಬಟ್ ಮನಸ್ಸಲ್ಲೇ ಖಂಡಿತವಾಗ್ಲೂ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ನಾನು ಕಂಡು ಹಿಡಿತೀನಿ, ಖಂಡಿತ ಸಾಕ್ಷಿ ಸಿಕ್ಕಿದೆ, ನಿಮ್ಮ ಮುಖನ ಎಲ್ಲರ ಮುಂದೆ ಬಟಾ ಬೈಲ್ ಮಾಡ್ತೀನಿ ಅಂತ ಹೇಳಿ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಕರ್ಣ, ಭರತ್, ಸಿಂಚು ಎಲ್ಲರೂ ಕೂಡ ಆಫೀಸ್ಗೆ ಹೋಗ್ತಾರೆ. ಕರ್ಣ, ಭರತ್, ಸಿಂಚು ಎಲ್ಲರೂ ಕೂಡ ಆಫೀಸ್ಗೆ ಹೋಗ್ತಿದ್ದಾಗ ಈ ಕಡೆ ಸಾಹಿತ್ಯ ಕೂಡ ಆ ಒಂದು ಅನಾಮಿಕ ವ್ಯಕ್ತಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ನಿನ್ನೆ ನಾನು ಬಂದಿದ್ದೆ, ಬಟ್ ನೀವು ಆಫೀಸಲ್ಲಿ ಕಾಣಿಸ್ಕೊಳ್ಳೇ ಇಲ್ವಲ್ಲ, ಎಲ್ಲಿ ಹೋಗಿದ್ರಿ ನೀವು? ಸಿಗ್ತೀನಿ ಅಂತ ಹೇಳಿ ಸಿಗ್ಲೇ ಇಲ್ವಲ್ಲ ಅಂದಾಗ ನಾನು ಯಾರ ವಿರುದ್ಧ ಸಾಕ್ಷಿ ಕೊಡಬೇಕು ಅಂತ ಅನ್ಕೊಂಡಿದ್ನೋ ಅವರೇ ಅಲ್ಲಿಗೆ ಬಂದರೆ ನಾನು ಹೇಗೆ ಸಾಕ್ಷಿ ಕೊಡೋಕ್ಕಾಗತ್ತೆ ಸಾಹಿತ್ಯ, ಖಂಡಿತ ಇವತ್ತು ಬಾ, ಖಂಡಿತ ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಬರ್ತೀನಿ ಅಂತ ಸಾಹಿತ್ಯ ಹೇಳ್ತಾರೆ. ಬಟ್ ಕರ್ಣ ಮತ್ತೆ ಭರತ ಹೋಗ್ಬೇಕಾದ್ರೆ ಸಾಹಿತ್ಯ ಇವತ್ತು ಕೂಡ ಊಟ ತೊಗೊಂಡು ಬರ್ತೀರಾ ಅಂದಾಗ ನಾನು ಯಾಕೆ ಊಟ ತೊಗೊಂಡು ಬರಲಿ, ನಾನು ಬರೋದಿಲ್ಲ ಅಂತ ಹೇಳಿ ಹೇಳಿರ್ತಾರೆ. ಇದನ್ನ ನೋಡಿದ ರಾಜೇಂದ್ರ ಪ್ರಸಾದ್ಗೂ ಕೂಡ ಅನ್ಸುತ್ತೆ ಸಾಹಿತ್ಯ ತುಂಬಾನೇ ಉರ್ಕೋತದಾಳೆ, ಕರ್ಣನ ತುಂಬ ಪ್ರೀತಿ ಮಾಡ್ತದಾಳೆ, ಅದೇ ಕಾರಣಕ್ಕೋಸ್ಕರ ಸಾಹಿತ್ಯ ಇಲ್ಲಿ ಉರ್ಕೋತದಾಳೆ ಅನ್ನೋದು ಗೊತ್ತಾಗತ್ತೆ. ನಂತರ ಕರ್ಣ ಮತ್ತೆ ಭರತ್ ಆಫೀಸ್ಗೆ ಹೋಗ್ತದಾಗೆ ಭರತ್ ನಿನ್ ಪ್ಲಾನ್ ವರ್ಕೌಟ್ ಆಗಿದೆ, ಖಂಡಿತವಾಗ್ಲೂ ಸಾಹಿತ್ಯ ಅವರು ಉರ್ಕೋತಿದ್ದಾರೆ, ನಿಜವಾಗ್ಲೂ ಕೂಡ ಅವ್ರು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ, ಅವ್ರ ಮನ್ಸಲ್ಲಿ ನಾನಿದ್ದೀನಿ, ಅದಕ್ಕೆ ಅಲ್ವಾ ಅವ್ರಿಗೆ ನಿಜವಾಗ್ಲೂ ಜೆಲಸ್ ಫೀಲ್ ಆಗ್ತಿರೋದು ಅಂತ ಕರ್ಣ ಭರತ್ ಕೇಳ್ತಿದ್ರ. ಹೌದು ಅಣ್ಣ, ಖಂಡಿತ ನಾನು ಕೂಡ ಅಬ್ಸರ್ವ್ ಮಾಡಿದೆ, ಅದಕ್ಕೆ ಎಷ್ಟು ಉರ್ಕೋತಿದ್ದಾರೆ ಗೊತ್ತಾ ನಮ್ಮ ವಿಷಯದಲ್ಲಿ, ನಿಜವಾಗ್ಲೂ ನಮ್ಮ ಪ್ಲಾನ್ ವರ್ಕೌಟ್ ಆಗದ, ಖಂಡಿತವಾಗ್ಲೂ ನಾನೇ ಹೇಳಿದ್ದೆ ಅಲ್ವಾ ಅದಕ್ಕೆ ಪ್ರೀತಿ ಇದೆ ನಿನ್ನ ಮೇಲೆ, ಖಂಡಿತವಾಗ್ಲೂ ಅದನ್ನು ನಾನು ಸಾಬೀತುಪಡಿಸ್ತೀನಿ ಅಂತ ನೋಡಿದ್ಯಾ ಅಂದಾಗ ಹೌದು ನೀನು ಪ್ರೂವ್ ಮಾಡಿಬಿಟ್ಟೆ, ಖಂಡಿತ ಸಾಹಿತ್ಯ ನನ್ನನ್ನು ತುಂಬ ಇಷ್ಟಪಡ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ತದೆ ಅಂತ ಕರ್ಣ ಹೇಳ್ತಾರೆ. ಅಷ್ಟ್ರಲ್ಲಿ ನಮಗೆ ಬರ್ತಾರೆ, ಹೇಗಿದೆ, ಚೆನ್ನಾಗಿದೆಯಾ ಅಥವಾ ಇನ್ನೂ ಕೂಡ ಏನಾದ್ರು ಆ್ಯಕ್ಟ್ ಮಾಡಬೇಕಾಗಿದೆಯಾ ಅಂದಾಗ ಸಾಕು ಸಾಕು ತುಂಬ ಓವರ್ ಆ್ಯಕ್ಟ್ ಆಯಿತು ಅಂತ ಹೇಳಿ ಕರ್ಣ ಹೇಳ್ತಿದ್ದಾರೆ.
ನಂತರ ಇಲ್ಲಿ ಸಾಹಿತ್ಯ ಕೂಡ ಆಫೀಸ್ಗೆ ಅಡುಗೆ ಮಾಡ್ಕೊಂಡು ಬರೋ ನೆಪದಲ್ಲಿ ಆ ಒಂದು ಸಾಕ್ಷಿನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಆಫೀಸಿಗೆ ಬರ್ತಿದ್ದಾಳೆ. ಈ ಕಡೆ ಆಫೀಸ್ಗೆ ಬರ್ತದಾಗೆ ಆಲ್ರೆಡಿ ಕರ್ಣ ನಮ್ಮ ಜೊತೆ ಆಲ್ರೆಡಿ ತುಂಬ ಕ್ಲೋಸ್ ಆಗಿರೋ ರೀತಿ ನಡ್ಕೋತಿದ್ದಾರೆ. ಇದನ್ನು ನೋಡಿದ್ದ ಇಲ್ಲಿ ಸಾಹಿತ್ಯಗೆ ಸಹಿಸೋಕ್ಕಾಗ್ತಿಲ್ಲ. ಇನ್ರಿ ಸಾಹಿತ್ಯ ಅವರು ಊಟ ತಗೊಂಡು ಬಂದಿದ್ದೀರಾ ಅಂತದಾಗೆ ಹೋಗಿ ನಿಮ್ಮ ಅಣ್ಣಂಗೆ ಊಟಕ್ಕೆ ಬಂದು ಕರಿಯೋಕೆ ಹೇಳು. ಜೊತೆಗೆ ನೋಡು ಬರತ್ತಾ, ಏನಿದು ಆ ಹುಡುಗಿ ಜೊತೆ ಅಷ್ಟು ಸಲಿಗೆಯಿಂದ ಇರೋದು, ಬಂದು ಒಂದಿನ ಆಗಿಲ್ಲ ಆ ಪಿ ಅಂತ ಅವಳ ಜೊತೆ ಏನು ಅಷ್ಟು ಕ್ಲೋಸ್ ಆಗಿರೋದು, ಹಾಗೆ ಹೀಗೆ ಅಂತ ಸಿಡುಕ್ತಾಳೆ. ಜೊತೆಗೆ ನೀವೇ ಹೋಗಿ ಊಟಕ್ಕೆ ಕರೀರಿ ಅದಕ್ಕೆ ಅಂತ ಹೇಳಿ ಸಾಹಿತ್ಯಗೆ ಬರುತ್ತೆ ಹೇಳಿದ್ದಕ್ಕೆ ಏನಿಲ್ಲ, ನೀನೇ ಹೋಗಿ ಕರಿ ಅವರನ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಹಣ ನಮ್ಮ ಪ್ಲಾನ್ ಸಕ್ಸಸ್ ಅಣ್ಣ, ಫುಲ್ ಉರ್ಕೋತಾ ಇದ್ದಾರೆ, ಅದಕ್ಕೆ ಬಾ ಊಟಕ್ಕೆ ಹೋಗೋಣ ಅಂತ ಹೇಳಿ ನಮಗೆ thanks ಹೇಳಿ ಕರ್ಣನ ಕರ್ಕೊಂಡು ಭರತ್ ಊಟಕ್ಕೆ ಹೋಗ್ತಿದ್ದಾರೆ. ತದನಂತರ ಇಲ್ಲಿ ಕರ್ಣ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿರ್ತಾರೆ, ಸಿಂಚು ಕೂಡ ಇರ್ತಾಳೆ. ನಿಜವಾಗ್ಲೂ ಭರತ್ ನಿನಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ, ನೀನು ಅನ್ಕೊಂಡಾಗೆ ಮಾಡಿಬಿಟ್ಟೆ, ನಿಮ್ಮ ಅತ್ತಿಗೆ ಮನಸ್ಸಲ್ಲಿ ನಾನಿದ್ದೀನಿ, ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದನ್ನು ನೀನು ತೋರಿಸಿಸ್ಬಿಟ್ಟೆ, ನಿಜವಾಗ್ಲೂ you are super, congratulation ಅಂತ ಹೇಳ್ತಿದ್ರೆ ಅಯ್ಯೋ ಅಣ್ಣ ಇದೆಲ್ಲ ನನಗೆ ಕ್ರೆಡಿಟ್ ಸೇರೋದಲ್ಲ, ನಿಜವಾಗ್ಲೂ ಇದನ್ನೆಲ್ಲ ಮಾಡಿದ್ದು ನಾನಲ್ಲ, ಇದೆಲ್ಲ ಸಿಂಚು ಐಡಿಯಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಮಗೂ ಕೂಡ ಸಿಂಚು ಫ್ರೆಂಡೇ ಅಂತ ಹೇಳಿದಾಗ ಇದನ್ನು ಕೇಳಿಸ್ಕೊಂಡಂಥ ದತ್ತ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಹೇಳ್ತಿದ್ಯಾ ಭರತ್, ನನ್ನ ಮತ್ತೆ ಸಾಹಿತ್ಯನ ದೂರ ಮಾಡಬೇಕು ಅಂತ ಅನ್ಕೊಂಡಿರೋದ್ರಿಂದ ನಾನು ಸಹಾಯ ತಗೋಬೇಕಾ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ಅಂಥವ್ರಿಂದ ನಾವು ಒಂದಾಗೋದಾ? ಇಲ್ಲ, ಅವರಿಂದ ನಾವು ಎಷ್ಟೆಲ್ಲ ಅನುಭವಿಸಿದೀವಿ, ಇನ್ನೇನೇನು ಮನಸ್ಸಲ್ಲಿ ಇಟ್ಕೊಂಡು ಪ್ಲ್ಯಾನ್ ಮಾಡಿರ್ತಾರೋ ಏನು ಅಂತ ಹೇಳಿ ಕಾರಣ ತುಂಬ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಇದರಿಂದ ಸಿಂಚು ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಸರ ಆಗುತ್ತೆ. ಇಲ್ಲಿ ಭರತ್ ಸಮಾಧಾನ ಮಾಡ್ತಿದ್ರು, ಸಿಂಚುನ ಸಮಾಧಾನ ಮಾಡೋಕ್ಕಾಗೋದಿಲ್ಲ. ನಂತರ ಅಲ್ಲಿಗೆ ಸಾಹಿತ್ಯ ಬರ್ತಾಳೆ. ಸಾಹಿತ್ಯಗೂ ಕೂಡ ತುಂಬ ಬೇಜಾರಾಗುತ್ತೆ. ನಂತರ ಇಲ್ಲಿ ಸಾಹಿತ್ಯಗೆ ಅನಾಮಿಕ ವ್ಯಕ್ತಿ ಕಾಲ್ ಮಾಡ್ತಾರೆ. ಅಮ್ಮ ಅನಾಮಿಕ ಲೇಡಿ ಕಾಲ್ ಮಾಡಿದ್ದ ಈ ಕಡೆ ಸಾಹಿತ್ಯ, ನಾನು ಆಲ್ರೆಡಿ ಆಫೀಸಿಗೆ ಬಂದಿದ್ದೀನಿ, ನೀವೆಲ್ಲಿ ಅಂತ ಕೇಳ್ತಿದ್ರೆ ನಾನು ಬರೋದಿಲ್ಲ, ಬಟ್ ನನ್ನ ಸಾಕ್ಷಿ ಆಲ್ರೆಡಿ ನೀನು ಇರೋ ಕಡೆ ಇದೆ ಅಂತ ಹೇಳ್ತಾರೆ. ಎಲ್ಲಿದೆ ಏನು ಅಂತ ಹೇಳಿ ಸಾಹಿತ್ಯ ಕೇಳ್ತಿದ್ರೆ ಟೆರೆಸ್ ಮೇಲೆ ಹೋಗು ಅಂತ ಹೇಳ್ತಾರೆ. ಹಾಗಾಗಿ ಸಾಹಿತ್ಯ ಟೆರೆಸ್ ಮೇಲೆ ಹೋಗ್ತಾರೆ. ಅಲ್ಲೇ ಇದೆ ನೋಡು ಅಂತದಾಗೆ ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ ಅಲ್ಲೇ ಪಾಟ್ ಕೆಳಗಡೆ ಇದೆ ಅಂತ ಹೇಳಿ ಒಂದಷ್ಟು ಐಡೆಂಟಿಫಿಕೇಶನ್ಸ್ನ ಹೇಳ್ತಾರೆ. ಹಾಗಾಗಿ ಅದನ್ನು ಹುಡ್ಕೊಂಡು ಹೋದಂಥ ಸಾಹಿತ್ಯಗೆ ಫೈನಲಿ ಒಂದು ಪಾಟ್ ಕೆಳಗಡೆ ಒಂದು ಪೆನ್ ಡ್ರೈವ್ ಸಿಗುತ್ತೆ. ಆ ಒಂದು ಪಾಟ್ ಕೆಳಗಡೆ ಸಿಕ್ಕಂಥ ಪೆನ್ ಡ್ರೈವನ್ನು ತಗೊಂಡಿದ್ದೆ. ಈ ಕಡೆ ಇದೇ ಪೆನ್ ಡ್ರೈವಲ್ಲಿ ಸಾಕ್ಷಿ ಇರೋದು, ಅದಕ್ಕೆ ಅತ್ತೆ ಇವತ್ತು ಯಾವುದೇ ಕಾರಣಕ್ಕೂ ನೀವು ಏನು ಅನ್ನೋ ಸತ್ಯವನ್ನು ಮನೆಯವ್ರ ಮುಂದೆ ಬಟಾಬೈಲ್ ಮಾಡೋದನ್ನು ನೀವು ತಡೆಯೋಕ್ಕಾಗೋದಿಲ್ಲ ಅಂತ ಹೇಳಿ ಸಾಹಿತ್ಯ ಅಂದ್ಕೊಂಡಿದ್ದೆ. ಪೆನ್ ಡ್ರೈವ್ನ ತಗೊಂಡು ಮೊದಲು ಅದರಲ್ಲಿ ಏನಿದೆ ಅನ್ನೋದನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಸಾಹಿತ್ಯ ಲ್ಯಾಪ್ಟಾಪನ್ನು ತೊಗೊಂಡು ಬರ್ತಿದ್ದಾಳೆ. ಅಲ್ಲೇ ಆಫೀಸಲ್ಲಿ ಒಂದು ಲ್ಯಾಪ್ಟಾಪ್ ತೊಗೊಂಡು ಕ್ಯಾಂಟೀನ್ ಏರಿಯಾದಲ್ಲಿ ಕೂತ್ಕೊಂಡಿದ್ದೆ. ಆ ಲ್ಯಾಪ್ಟಾಪ್ ಒಳಗಡೆ ಆ ಒಂದು ಪೆನ್ ಡ್ರೈವನ್ನು ಕನೆಕ್ಟ್ ಮಾಡಿದೆ. ಅದರಲ್ಲಿ ಏನಿದೆ ಅಂತ ನೋಡ್ತಿದ್ದಾಳೆ. ನೋಡ್ತಿದ್ದಾಗ ನಿಜವಾಗ್ಲೂ ಸಾಹಿತ್ಯಗೆ ಶಾಕ್ ಆಗ್ತದೆ. Because ಅದರಲ್ಲಿ ಅರುಂಧತಿ ಮತ್ತು ಆ ಈ ಇಬ್ಬರು ಕೂಡ ಅವರ ಮಗ ಅಂದರೆ ಅರುಂಧತಿಯ ತಮ್ಮ ಪ್ರಸನ್ನ ಅವ್ರನ್ನ ನೋಡೋದಕ್ಕೆ ಜೈಲಿಗೆ ಹೋದಂತಹ ವಿಡಿಯೋ ಕ್ಲಿಪ್ಸ್ ಇದೆ. ಜೊತೆಗೆ ಅಲ್ಲಿ ಅವ್ರ ಜೊತೆ ಮಾತಾಡ್ತಿರ್ತಕ್ಕಂಥ ವಿಡಿಯೋ ಕ್ಲಿಪ್ಸ್ ಇದೆ. ಅದನ್ನು ನೋಡಿದ್ದೆ ಸಾಹಿತ್ಯ ಶಾಕ್ ಆಗ್ತಾಳೆ. ಇದಕ್ಕಿಂತ ಬೇಕಾ ಸಾಕ್ಷಿ? ಖಂಡಿತವಾಗ್ಲೂ ಅದೇ ಇವತ್ತು ನಿಮ್ಮನ್ನು ಉಳ್ಸೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ಅನ್ಕೋತಿದ್ದಾಗೆ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಎಲ್ಲರನ್ನ ಕೂಡ ಹಾಲಿಗೆ ಕರೀತಾಳೆ. ಕರ್ಣ, ಭರತ್, ರಾಜೇಂದ್ರ ಪ್ರಸಾದ್, ಪಾಪಮಜ್ಜಿ ಎಲ್ಲರೂ ಕೂಡ ಇದ್ದಾರೆ, ಅರುಂಧತಿ ಕೂಡ ಇದ್ದಾರೆ. ನಿಮ್ ಎಲ್ರಿಗೂ ಕೂಡ ಇವತ್ತು ನಾನು ಏನೋ ತೋರಿಸ್ಬೇಕಾಗಿದೆ ಅಂತ ಹೇಳಿ ಟಿವಿನೂ ಕೂಡ ತರಿಸಿ ಇವತ್ತು ನೀವು ಎಲ್ಲರೂ ಕೂಡ ಒಂದನ್ನು ನೋಡ್ತೀರ, ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ ಅಂತ ಹೇಳಿ, ಅತ್ತೆ ನೀವು ಕೂಡ ನೋಡೋದಕ್ಕೆ ರೆಡಿನಾ ಅಂತ ಹೇಳಿ ಅತ್ತೆ ಅರುಂಧತಿನ ಸಾಹಿತ್ಯ ಕೇಳ್ತಿದ್ದಾಳೆ. ಇಲ್ಲಿ ಅರುಂಧತಿಗೆ ಏನೋ ಜರ್ಕ್ ಹೊಡಿತಿದೆ, ಏನು ಮಾಡ್ತಿದ್ದಾಳೆ ಸಾಹಿತ್ಯ ಅಂತ. ಫೈನಲಿ ಪೆನ್ ಡ್ರೈವನ್ನ ಇಟ್ಕೊಂಡು ಅತ್ತೆನ ನೋಡ್ತಿದ್ದಾಗೆ, ಅತ್ತೆ ಖಂಡಿತ ಇವತ್ತು ನಿಮ್ಮನ್ನ ದೇವ್ರು ಬಂದು ಉಳಿಸೋಕ್ಕಾಗೋದಿಲ್ಲ, ನೀವೇನು ಇಷ್ಟು ದಿನ ಎಂಥ ಕೆಲಸ ಮಾಡಿದ್ರಿ, ನಿಮ್ಮ ಕುತಂತ್ರ ಬುದ್ಧಿ ಏನು ಎಲ್ಲವೂ ಕೂಡ ಮನೆಯವ್ರ ಮುಂದೆ ಬಟ ಬೈಲ ಆಗೋದಂತೂ ಶತಸಿದ್ಧ ಅಂತ ಹೇಳಿ ಆ ಒಂದು ಪೆನ್ ಡ್ರೈವನ್ನು ಟಿವಿಗೆ ಕನೆಕ್ಟ್ ಮಾಡ್ತಿದ್ದಾಳೆ. ಫೈನಲಿ ಇಡೀ ಮನೆಯವ್ರ ಮುಂದೆ ಅರುಂಧತಿಯ ನಿಜ ಬಣ್ಣ, ನಿಜ ಸತ್ಯ, ಕರಾಳ ಅಧ್ಯಾಯ ಏನು ಅಂತಕ್ಕಂಥದ್ದು ಬಟಾ ಬಯಲಾಗ್ತದೆ. ಅರುಂಧತಿಯ ಕರಾಳ ರಹಸ್ಯ, ಇಷ್ಟು ದಿನ ಮಣ್ಣಲ್ಲಿ ಹೂತಿದ್ದಂಥ ಆ ಒಂದು ಮಹಾ ಗುಟ್ಟು ರಟ್ಟಾಗೋ ಸಮಯ ಬಂದಿದ್ದಾಯ್ತು. ಆ ಒಂದು ವಿಡಿಯೋ ಕ್ಲಿಪ್ಪನ್ನು ಮನೆಯವರೆಲ್ಲರೂ ಕೂಡ ನೋಡ್ಬಿಟ್ರ, ಅಥವಾ ಮನೆಗೆ ಬರ್ತದಾಗೆ ವಿಡಿಯೋ ಕ್ಲಿಪ್ ಬದಲಾಗಿದೆಯಾ, ಅಥವಾ ನಿಜವಾಗ್ಲೂ ಕೂಡ ಅರುಂಧತಿ ಸಿಕ್ಕಿಬಿದ್ದು ಅದರಿಂದ ತುಂಬ ನಾಜೂಕ್ತನದಲ್ಲಿ ಅರುಂಧತಿ ಜಾರ್ಕೊಳ್ಳೋ ಸಾಧ್ಯತೆ ಇದೆಯಾ? ಏನಾಗ್ಬೋದು, ಯಾವ ರೀತಿ ಕತೆಗೆ ಟ್ವಿಸ್ಟ್ ತಗೊಳುತ್ತೆ, ಇದನ್ನ ನೋಡಿ ಕಾರಣ ಏನು ಮಾಡಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿ.